ಎರಡು ಸತಿ ಬರುತ್ತೆ. ಅದರಲ್ಲಿ ಒಂದು ಚಿತ್ರ ನೌಕಾಲಿನಲ್ಲಿ ಹೋಗ್ಬಿಟ್ಟು ಇವ್ರು ಮಾಡ್ತಿದ್ದಂಥ ಗಲಭೆಗಳನ್ನು ನಿಯಂತ್ರಿಸ್ತಿರೋ ಚಿತ್ರ ಇದೆ. ಪ್ರಶ್ನೆ ಅದಲ್ಲ, ಇಷ್ಟೆಲ್ಲ ಇದ್ರೂ ಯಾಕೆ ಅದನ್ನ ಮತ್ತೆ ಕೈಗೆತ್ಕೊಂಡಿದ್ದಾರೆ ಚಿತ್ರ ಬೇಕು ಅಂತೇಳಿ? ನೀವು ಮಾತಾಡೋರು ಎಷ್ಟು ಜನ ಇದ್ದೀರಾ? ಟಿಪ್ಪು ಸುಲ್ತಾನ್ ಚಿತ್ರ ಇದ್ದೀರಾ ಅಂದ್ರೆ ಒಂದು ಇಪ್ಪತ್ತು ಜನ ಮಾತಾಡ್ತೀರಾ. ಅವರು ಒಂದು ಲಕ್ಷ ಬಾಯಿಗಳು ಬೆಳಗ್ಗೆಯಿಂದ ಸಂಜೆ ತನಕ ರಾಮಾಯಣ ಮಹಾಭಾರತ ಅಂತ ಮಾತಾಡ್ತವೆ. ಸೊ ಇವತ್ತು ನಮಗೆ ಲಕ್ಷ ಬಾಯಿಗಳು ಬೇಕಾಗಿದ್ದಾವೆ. ಸುಧೀರು, ನಾನು, ಸುಳಿಬಾವಿಯವರು ಅಥವಾ ಈ ಥರ ಸುಮಾರು ಜನ ಇದ್ದಾರೆ ಪ್ರತಿ ತಾಲೂಕು ಹರಪನಹಳ್ಳಿಲಿರುವಂಥ ನೀವ ನೀವೆಲ್ಲರೂ ಇಷ್ಟು ಸಾಕು ನಮಗೆ ಅವರ ಸುಳ್ಳುಗಳನ್ನ. ಯಾಕಂದ್ರೆ ಹಿಟ್ಲರ್ ಕಾಲದಲ್ಲಿ ಒಬ್ಬ ಹಿಟ್ಲರ್ ಸಾವಿರದ ಒಂಬೈನೂರ ನಲವತ್ಮೂರರಿಂದ ನಲವತ್ತೈದರೊಳಗಡೆ ನೋಡಿ ನಮ್ಮ ಜರ್ಮನಿಗಾಗಿರುವ ಅವಮಾನಕ್ಕೆಲ್ಲ ಯಹೂದಿಗಳೇ ಕಾರಣ ಅಂತ ಹೇಳಿ ಅರವತ್ತು ಲಕ್ಷ ಯಹೂದಿಗಳನ್ನ ಸಾಯಿಸ್ಬಿಟ್ಟ. ಯಹೂದಿಗಳನ್ನ ಸಾಯಿಸಿದ್ದು ಜರ್ಮನ್ ಸೈನ್ಯ, ಅದು ಅರ್ಥವಾಗುತ್ತೆ. ಜರ್ಮನ್ ಯಾಕೆ ಬಾಯಿ ಮುಚ್ಕೊಂಡಿದ್ರು? ನಾಲ್ಕು ಕೋಟಿ ಜನ ಇದ್ರು, ಅವ್ರು ಹೆಂಗ್ ಬಾಯಿ ಮುಚ್ಕೊಂಡಿದ್ರು? ಅವ್ರಿಗೂ ನ್ಯಾಯ, ಧರ್ಮ, ಸತ್ಯ, ಅನ್ಯಾಯ ಅವೆಲ್ಲ ಧರ್ಮ ಕರ್ಮ ಇರುತ್ತಲ್ವ? ಅವರಲ್ಲಿದ್ದ ಇದ್ದಂಥ ಧರ್ಮ ಕರ್ಮವನ್ನ ಹೆಂಗೆ ಸೋಲಿಸಿ ಹಿಟ್ಲರ್ ಮಾಡ್ತಿರೋದೇ ಸರಿ ಅನ್ನೋದನ್ನ ಸತ್ಯ ಅಂತ ಒಪ್ಸಿದ್ರು ಅಂದ್ರೆ ಸುಳ್ಳನ್ನ ಸಾವಿರ ಸತಿ ಹೇಳಿದ್ರು. ಗೋಬಲ್ಸ್ ಅಂತ ಇದ್ದ ಹಿಟ್ಲರ್ ಜೊತೆ ಒಂದು ಸುಳ್ಳನ್ನ ನೂರು ಸತಿ ಹೇಳ್ತಾ ಹೋದ್ರೆ ಅದೇ ಸತ್ಯ ಅಂತ ಜನ ನಂಬಿಡ್ತಾರೆ. ಅವರು ನೂರು ಸತಿ ಎಲ್ಲ ಹೇಳ್ತಿರೋದು, ಒಂದು ಲಕ್ಷ ಸತಿ ಹೇಳ್ತಿದ್ದಾರೆ. ನಾವು ಸತ್ಯವನ್ನ ಒಂದ್ ಸತಿನೂ ಅಲ್ಲ, ಅರ್ಧಂಬರ್ಧ ಹೇಳ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಇಲ್ಲಿ ಚರ್ಚೆ ಮಾಡಿ, ಈಗಾಗಲೇ ಸುಧೀರ್ ಅವರು ಹೇಳಿದಾಗೆ ಇದರಲ್ಲಿರೋ ವಿಷಯಗಳನ್ನ, ಇದರಲ್ಲಿ ನಾವು ಅವ್ರು ಹೇಳ್ತಿರೋ ಸುಳ್ಳುಗಳ ಬಗ್ಗೆ ಅಲ್ಲ, ಅದ್ರ ಹಿಂದೆ ಇರೋ ತಾತ್ಪರ್ಯ ಏನಪ್ಪಾ ಅಂದ್ರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಎರಡು ಬಗೆಯ ಭಾರತದ ನಡುವೆ ಸಂಘರ್ಷ ಇತ್ತು. ಒಂದು ಸಾವರ್ಕರ್ ಭಾರತ, ಇನ್ನೊಂದು ನಾವೆಲ್ಲರೂ ಬಯಸಿದಂಥ ಸಂವಿಧಾನದಲ್ಲಿ ಆಶಯ ರೂಪದಲ್ಲಿ ವ್ಯಕ್ತವಾಗಿರುವಂತಹ ಸಮಾನತಾವಾದಿ ಭಾರತ. ಸಾವರ್ಕರ್ ಭಾರತವ, ಸಮಾನತಾವಾದಿ ಭಾರತವ? ಸಾವರ್ಕರ್ ಏನ್ ಹೇಳ್ದ, ಮನುಸ್ಮೃತಿನೇ ಶ್ರೇಷ್ಠ ಅಂದ. ಇನ್ಫ್ಯಾಕ್ಟ್ ಆ ಪುಸ್ತಕದಲ್ಲಿ ಒಂದ್ ಕಡೆ ಇದೆ, ಅದರ ಮೂಲ ಆಕರಗಳು ಇರ್ತವೆ, ತಾವು ಗಮನಿಸಬಹುದು. ಗೋಳ್ವಾಲ್ಕರ್ ಅಂತ ಹೇಳಿ ಆರ್ ಎಸ್ ಎಸ್ ನ ಎರಡನೇ ಸರಸಂಘ ಚಾಲಕ, ಆತ ಹೇಳ್ತಾನೆ, ನಮ್ಮ ದೇಶ ಭಾರತ ಒಂದು ದೇಶವಾಗಿ ಸಾವಿರಾರು ವರ್ಷದಿಂದ ಉಳ್ಕೊಂಡು ಬಂದಿರೋದಕ್ಕೆ ಕಾರಣ ಈ ದೇಶದ ಜಾತಿ ವ್ಯವಸ್ಥೆ. ಈ ದೇಶದಲ್ಲಿ ಜಾತಿ ಇಲ್ಲ ಅಂದ್ರೆ ಧರ್ಮ ಇಲ್ಲ, ಧರ್ಮ ಇಲ್ಲ ಅಂದ್ರೆ ದೇಶ ಇಲ್ಲ. ಹೀಗಾಗಿ ಕೆಲವರು ನಮ್ಮ ಮೇಲೆ ಆರೋಪ ಹೊರಿಸ್ತಾರೆ, ನಾವು ಭಾರತವನ್ನ ಇನ್ನೂರು ವರ್ಷ ಹಿಂದಕ್ಕೆ ತಗೊಂಡೋಗ್ತೀವಿ ಅಂತ. ಸುಳ್ಳು ಮಾತದು. ನಾವು ಇನ್ನೂರು ವರ್ಷ ಅಲ್ಲ, ಸಾವಿರದ ಇನ್ನೂರು ವರ್ಷ ಹಿಂದಕ್ಕೆ ತಗೊಂಡೋಗ್ಬೇಕು ಅಂತಿದ್ದೀವಿ, ಗುಪ್ತರ ಕಾಲಕ್ಕೆ ತಗೊಂಡೋಗ್ಬೇಕು ಅಂತಿದ್ದೀವಿ. ಸ್ಪಷ್ಟವಾಗಿ ಹೇಳ್ತಾರೆ. ಒಂದು ಸಾವರ್ಕರ್ವಾದಿ ಆದರ್ಶ ಇದೆ, ಇನ್ನೊಂದು ನಾವೆಲ್ಲರೂ ಒಂದೇ, ಗಂಡಾದ್ರೇನು ಹೆಣ್ಣಾದ್ರೇನು, ಹಿಂದೂ ಆದ್ರೇನು ಮುಸ್ಲಿಂ ಆದ್ರೇನು, ದಲಿತರಾದ್ರೇನು ಲಿಂಗಾಯತರಾದ್ರೇನು, ಬೇರೆ ಬೇರೆ ಭಾಷೆ ಮಾತಾಡೋರಾದ್ರೇನು, ಹುಟ್ಟಿದ ಮೇಲೆ ನಾವೆಲ್ಲರೂ ಸಮಾನರು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಬಾಳು ಅನ್ನೋದು ನಮ್ಮ ಆದರ್ಶ ಆಗಬೇಕು, ಸಮಪಾಲು ಅನ್ನುವಂಥದ್ದು ಅನ್ನುವ ಮತ್ತೊಂದು ಸ್ವಾತಂತ್ರ್ಯದ ಕನಸಿದೆ. ಇವೆರಡು ಕನಸಿನ ನಡುವೆ ಸಂಘರ್ಷ ನಡೀತು ಸ್ವಾತಂತ್ರ್ಯ ಹೋರಾಟದಲ್ಲಿ.
ಸಾವರ್ಕರ್ವಾದಿಗಳು ಸಂಪೂರ್ಣವಾಗಿ ಬ್ರಿಟಿಷರ ಜೊತೆ ಕೈಗೂಡಿಸಿದ್ರು, ಸಮಾನತವಾದಿಗಳು ಪ್ರಾಣವನ್ನ ಕೊಟ್ಟರು. ಹಲವಾರು ಬಗೆಯ ಸಮಾನತವಾದಿಗಳಿದ್ರು, ಬೇರೆ ಬೇರೆ ಧಾರೆಯವರು. ಸಂವಿಧಾನ ರಚನೆ ಆದಾಗ ಸಂವಿಧಾನದ ರಚನಾ ಸಭೆ ಒಳಗಡೆನೂ ಇವರಂತವ್ರು ಕೆಲವರಿದ್ರು, ಕಾಂಗ್ರೆಸ್ಸಿನ ಒಳಗೂ ಕೂಡ ಇಂಥವ್ರು ಕೆಲವರು ಇದ್ರು. ಅದರ ನಡುವೆಯೂ ನಮ್ಮ ಸಂವಿಧಾನ ಸಾವರ್ಕರ್ವಾದಿ ಕನಸಿನ ಸಂವಿಧಾನವನ್ನ ಸೋಲಿಸಿ ಸಮಾನತವಾದಿ ಕನಸಿನ ಸಂವಿಧಾನವನ್ನ ನಾವು ರಚಿಸಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ ನಂತರ ನಾವು ನಮ್ಮ ಜನರೇಷನ್ ನಿಮಗೆ ಮೋಸ ಮಾಡಿದೆ, ಇದು ನನ್ನ ಕನ್ಫೆಷನ್. ನಾವು ಇವರು ನಿಧಾನಕ್ಕೆ ಮತ್ತೆ ಹುಟ್ಟಿ ಬೆಳಿ ಬೆಳೀತಿರುವಂಥ ಸಂದರ್ಭದಲ್ಲಿ ತಲೆ ಮೇಲೆ ಮಟಕಿ ಈ ಶಕ್ತಿಗಳನ್ನ ನಿರ್ನಾಮ ಮಾಡದೇ ಇದ್ದಿದ್ದಕ್ಕೆ ಹುಲುಸಾಗಿ ಬೆಳೆದಿದ್ದಾರೆ. ಮತ್ತೆ ಅವರು ಸಮಾನತವಾದಿ ಶಕ್ತಿಗಳು ಬಲಹೀನವಾಗ್ತಿರೋ ಸಂದರ್ಭದಲ್ಲಿ ಸಾವರ್ಕರ್ವಾದಿ ಶಕ್ತಿಗಳು ಗಟ್ಟಿಯಾಗ್ತಿರೋದ್ರ ಸಂಕೇತ ಇದೆ. ಹೀಗಾಗಿ ಇಂದು ಮತ್ತೊಂದು ಸ್ವಾತಂತ್ರ್ಯ ಹೋರಾಟದ ಅಗತ್ಯ ಇದೆ. ಸಂವಿಧಾನದ ಮುಖೇನ ನಾವು ರಚಿಸಿಕೊಂಡಂತ ಎಲ್ಲ ಸಂಸ್ಥೆಗಳು, ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು. ನ್ಯಾಯಾಂಗದ ಬಗ್ಗೆ ಹೇಳಿದ್ರು ರಾಮ ಜೋಯಿಸ್ ಬಗ್ಗೆ. ಅವರು ಲಾಯರು, ಸ್ವಲ್ಪ ಅವ್ರಿಗೆ ಕಡಿವಾಣಗಳಿರ್ತವೆ. ಸಿಟ್ಟಿಂಗ್ ಜಡ್ಜ್ ಒಬ್ರು ಇದ್ದಾರೆ, ಕೃಷ್ಣ ದೀಕ್ಷಿತ್ ಅಂತೇಳಿ, ಕರ್ನಾಟಕ ಹೈಕೋರ್ಟ್ ಅಲ್ಲಿ ಓಪನ್ ಆಗಿ ಬ್ರಾಹ್ಮಣ ಮಹಾಸಭಾಗೆ ಹೋಗಿ ಮಾತಾಡ್ತಾರೆ, ಮನುಸ್ಮೃತಿಯೇ ನಮಗೆ ಎಲ್ಲ ಆಚಾರ ವಿಚಾರ ಮತ್ತು ಪೀನಲ್ ಕೋಡ್ನ ಕಲಿಸ್ಕೊಡ್ಬೇಕು ಅಂತ. ಈ ತರ ಎಲ್ಲ ಸಂಸ್ಥೆಗಳು ಸಂವಿಧಾನವನ್ನ ರಕ್ಷಿಸ್ಕೊಳ್ಳೋಕೆ ಆಗದಿರುವ ಸಂದರ್ಭದಲ್ಲಿ ನಾವು ಪ್ರಿಯಂಬಲ್ನ ಮುನ್ನುಡಿಯ ಬಗ್ಗೆ ಪ್ರಮಾಣ ವಚನ ಸ್ವೀಕರಿಸಬೇಕಾದರೆ ಅದರಲ್ಲಿರುವ ಮೊದಲನೇ ವಾಕ್ಯ.